ನೋಡುವಂತಳಗಮ್ಮ.
ಹೌದು ಅಕ್ಕ.
ತಂಗಿ, ನನ್ನ ಮಕ್ಕಳಾದ ಜಕರಾಯ ಮಾಳಿಂಗ ರಾಯರು ಇನ್ನು ಬಹಳ ಸಣ್ಣ ಮಕ್ಕಳಿರುವರು ತಂಗಿ, ಸಣ್ಣ ಮಕ್ಕಳಿರುವರು.
ಹೌದು ಅಕ್ಕ.
ತಂಗಿ,
ಅಕ್ಕ,
ನನ್ನ ಮಕ್ಕಳಾದ ಜಕರಾಯ ಮಾಳಿಂಗ ರಾಯರು ಏಳುನೂರು ಕಿಲಾರದ ಜೊತೆಗಳಲ್ಲಿ ಬಿಸಿಲ ತಾಪವನ್ನು ಹೇಗೆ ಸಹಿಸಿಕೊಳ್ಳಬೇಕಮ್ಮ?
ಹೌದು ಅಕ್ಕ. ಅಕ್ಕ
ತಂಗಿ,
ಇದು ವೇಳೆ ಆ ಗುರುವ ಸೊನ್ನಾರಿ ಸಿದ್ದನು ತಂದಿರುವ ವೇಳೆ ಇರುವುದು ಅಕ್ಕ.
ಹೌದು ತಂಗಿ, ಹೌದು
ನಮ್ಮಿಂದ ನಿಮ್ಮಿಂದ ನೀಗಿಸಲು ಸಾಧ್ಯವಿಲ್ಲ ಅಕ್ಕ.
ಹೌದು ತಂಗಿ.
ಅಕ್ಕ, ಈ ಏಳು ನೂರು ಕಿಲ್ಲಾರದ ಮುಖವಾದರೂ ನೋಡಿ ನೀನು ಸಂತೋಷದಿಂದ ಮನೆಯಲ್ಲಿ ಇರುವಂತಳಗು ಅಕ್ಕ.
ತಂಗಿ,
ನಾವು ಕಿಲ್ಲಾರಗಳನ್ನು ನೀರ ಮಾಡಿಕೊಂಡು ಬರ್ತೇವೆ ಅಕ್ಕ. ಅಕ್ಕ, ನೀನು ದುಃಖವನ್ನು ಮಾಡಬೇಡ ಅಕ್ಕ.
ಆಗಲಿ ಅಮ್ಮ, ಆಗಲಿ. ತಂಗಿ ಕನಬಾಯಿ, ತಂಗಿ, ನಾನೊಂದು ವಿಚಾರ ಹೇಳುತ್ತೇನೆ, ಚಿತ್ತಿಟ್ಟು ಕೇಳುವಂತಳಗಮ್ಮ.
ಅಕ್ಕ, ಬೇಗ ಬೇಗನೆ ತಿಳಿಸುವಂತಳಾಗು ಅಕ್ಕ.
ತಂಗಿ, ನಾವಿಬ್ಬರ ಅಕ್ಕ ತಂಗಿಯರು ಕೂಡಿಕೊಂಡು ಇಲ್ಲಿ ದುಃಖವನ್ನು ಮಾಡುತ್ತಾ ನಿಂತರೆ ನಮ್ಮ ಕಷ್ಟವನ್ನು ಯಾರು ಕೇಳುವರಮ್ಮ, ಯಾರು ಕೇಳುವರು?
ಅಕ್ಕ, ಹೌದು ಅಕ್ಕ.
ತಂಗಿ,
ಅಕ್ಕ,
ನನ್ನ ಎರಡು ಮುದ್ದು ಮಕ್ಕಳಾದ ಚಕ್ರಾಯ ಮಾಳಿಂಗ ರಾಯರು ಇನ್ನ ಮೇಲೆ ನನ್ನ ಮಕ್ಕಳಲ್ಲ ತಂಗಿ, ನನ್ನ ಮಕ್ಕಳಲ್ಲ, ಸ್ವತಃ ನಿನ್ನ ಮಕ್ಕಳೆಂದು ತಿಳಿದುಕೊಂಡು ಎರಡು ಮುದ್ದು ಕನ್ನ ಮಗಳನ್ನು ಜೋಪಾನ ಮಾಡಬೇಕು ನೋಡು ತಂಗಿ.
ಆಗಲಿ ಅಕ್ಕ.
ತಂಗಿ ಕನ್ನಬಾಯಿ, ತೆಗೆದುಕೊಳ್ಳುವಂತಳಗಮ್ಮ ಎರಡು ಮುದ್ದು ಕನ್ನ ಮಗಳನ್ನು.
ಅಕ್ಕ, ಆಗಲಿ ಅಕ್ಕ. ಅಕ್ಕ,
ತಂಗಿ,
ಅಕ್ಕ, ನಾವು ಸಂತೋಷದಿಂದ ಹೋಗಿ ಬರ್ತೇವೆ ಅಕ್ಕ.
ತಂಗಿ ಕನಬಾಯಿ, ನನ್ನ ಮಕ್ಕಳಾದ ಚಕ್ರಾಯ ಮಾಳಿಂಗ ರಾಯರು ರಾಜ ಪಿಂಡ ರತ್ನದ ಗೊಂಬೆ ಅಂತ ಬೆಳೆದ ಮಕ್ಕಳಿರುವರು.
ಅಕ್ಕ, ಹೌದು ಅಕ್ಕ.
ಆ ಎರಡು ಮುದ್ದು ಕಂದ ಮಗಳಿಗೆ ಏನು ಆಗಲಾರದಂಗೆ ಚೆನ್ನಾಗಿ ನೋಡಿಕೊಳ್ಳುವರು. ಇನ್ನ ಮೇಲೆ ನಿನ್ನ ಕರ್ತವ್ಯವಾಗಿರೋದು ನೋಡಮ್ಮ.
ಆಗಲಿ ಅಕ್ಕ.
ತಂಗಿ ಕನಬಾಯಿ,
ಅಕ್ಕ,
ಇನ್ನೊಂದು ಕಡೆ ಮಾತು ಇರುವುದಮ್ಮ ತಂಗಿ.
ಅದು ಏನಂತ ಬೇಗನೆ ತಿಳಿಸು ಅಕ್ಕ.
ತಂಗಿ, ನನ್ನ ಮುದ್ದು ಮಕ್ಕಳು, ಸಣ್ಣ ಕಂದ ಮಗಳು ಏನಾದರೂ ಬೇಡಿ ಅತ್ತರೆ ಅವರನ್ನು ಬೈಯಬೇಡ, ಹೊಡೆಯಬೇಡ. ಅವರನ್ನು ಬೇಡಿದ್ದನ್ನು ಕೊಟ್ಟು ಇಡಿಯರಿಸಿ ಸಮಾಧಾನ ಮಾಡಬೇಕು ತಂಗಿ ಕನಬಾಯಿ.
ಆಗಲಿ ಅಕ್ಕ. ಅಕ್ಕ ಅಕ್ಕ,
ತಂಗಿ
ನೀನು ಮುದ್ದು ಮಕ್ಕಳ ಬಗ್ಗೆ ಚಿಂತೆಯನ್ನು ಮಾಡಬೇಡ ಅಕ್ಕ. ನಿನ್ನ ಮಕ್ಕಳಲ್ಲ ಅಕ್ಕ, ಸ್ವತಃ ನನ್ನ ಮಕ್ಕಳನ್ನು ಜೋಪಾನ ಮಾಡುತ್ತೇನೆ. ನೀನು ಚಿಂತೆಯನ್ನು ಮಾಡಬೇಡ ಅಕ್ಕ. ಮನೆಯಲ್ಲಿ ಮಾವನ ಸೇವೆ ಮಾಡುತ್ತಾ ಜಗಲಿ ಮೇಲೆ ಜೋಡೇಡು ನಂದಾದೇವಿಗೆ ರಚಿಕೊಂಡು ಸಂತೋಷದಿಂದ ಇರುವಂತಳಾಗುವ ಅಕ್ಕ.
ಆಗಲಿ ತಂಗಿ. ತಂಗಿ ಕನಬಾಯಿ,
ಅಕ್ಕ
ನನ್ನ ಕಂದ ಮಗನು ಬಿಟ್ಟು ಹಾಗೂ ನಿಮ್ಮನ್ನು ಬಿಟ್ಟು ಇರಬೇಕೆಂದರೆ ನಂದು ಒಂದು ಹೆಜ್ಜೆ ಕೂಡ ಕಿತ್ತಲಾರ ತಂಗಿ.
ಅಕ್ಕ, ನೀನು ದುಃಖವನ್ನು ಮಾಡಬೇಡ ಅಕ್ಕ. ಅಕ್ಕ
ತಂಗಿ ಕನಬಾಯಿ, ನಾನು ಒಂಬತ್ತು ತಿಂಗಳ ಎತ್ತು ಹೊತ್ತು ಸಂಕಟದಿಂದ ಆಡುವ ನನ್ನ ಮಕ್ಕಳಿರು.
ನಮ್
ಆ ಮುದ್ದು ಮಕ್ಕಳನ್ನು ಬಿಟ್ಟು ಇರಬೇಕೆಂದರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿಟ್ಟಂತೆ ಆಗುತ್ತಿರುವುದಮ್ಮ.
ಅಕ್ಕ
ಭಗವಂತ ಗುರುವೇ ಸೊನ್ನಾರಿ ಸಿದ್ಧ, ಇವತ್ತಿನ ದಿವಸ ತಾಯಿ ಮಕ್ಕಳಿಗೆ ಹಾಗೂ ಅಕ್ಕ ತಂಗಿಯರಿಗೆ ಎಂತ ವೇಳೆ ತಂದೆ ಭಗವಂತ, ಎಂತ ವೇಳೆ ತಂದೆ ನನ್ನಪ್ಪ.
ಅಕ್ಕ,
ತಂಗಿ
ಆಡಿದ ಬಲಿಯಂಗ ಜೋಡಾಗಿರುವ ಗುರುವ ಸೊನ್ನಾರಿ ಸಿದ್ದನ ಕರೆದ ನೋಡುವುದಾಗಲಿಲ್ಲೇನು ಅಕ್ಕ.
ಹೌದು ತಂಗಿ.
ಅಕ್ಕ, ನಾವು ಸಂತೋಷದಿಂದ ಹೋಗಿ ಬರುತ್ತೇವೆ ಅಕ್ಕ. ಅಮೃತಬಾಯಿ,
ಆಗಲಿ ತಂಗಿ ಕನಬಾಯಿ.
ಹೋಗಿ ಬರುತ್ತೇವೆ ಅಕ್ಕ.
ತಂಗಿ, ನನ್ನ ಮುದ್ದು ಕಂದ ಮಗಳಿಗೆ.
ಅಣ್ಣ
ತಮ್ಮ ಸೋಮರಾಯ,
ಅಣ್ಣ, ತಡ ಮಾಡಿದ್ರೆ ನಾವು ಇಬ್ಬರು ಕೂಡಿಕೊಂಡು ಮಕ್ಕಳನ್ನ ಕರೆದುಕೊಂಡು ಹಾಗೂ ನನ್ನ ಮಡದಿ ಕನಬಾಯಿನ ಕರೆದುಕೊಂಡು ಏಳು ನೂರ ಕಿಲ್ಲಾರಗಳನ್ನು ಮುಂದೆ ಹಾಕಿಕೊಂಡು ಈ ಬಾರಾಮತಿ ಪಟ್ಟಣವನ್ನ ಬಿಟ್ಟು ಹೋಗೋಣ ನಡಿ ಅಣ್ಣ.
ತಮ್ಮ ಸೋಮರಾಯ,
ಅಣ್ಣ,
ನನ್ನ ಮಕ್ಕಳಾದ ಜಕರಾಯ ಮಾಳಿಂಗರಾಯರಿಗೆ ಶಿವನ ಸಲಗರ ಗೋಳಿಯ ಮೇಲೆ ಕೂಡಿಸುವಂತನಾಗುತ್ತಮ್ಮ ಸೋಮರಾಯ.
ಆಗಲಿ ಅಣ್ಣ. ಹೇ ಪ್ರೇಮದ ಮಡದಿ ಕನಬಾಯಿ,
ಏನ್ರಿ ಪತಿದೇವ?
ಜಕ್ಕರಾಯ ಮಹಾಲಿಂಗ ರಾಯರಿಗೆ ಶಿವನ ಸಲಗರ ಗೋಳಿ ಮೇಲಾದ್ರೂ ಕೂಡಿಸು ಪ್ರಿಯಳೇ.
ಆಗಲ್ರಿ ಪತಿದೇವ.
ತಮ್ಮ ಸೋಮರಾಯ,
ಅಣ್ಣ,
ಬೆಳ್ಳಿಯ ಗೂಟ ಬಂಗಾರದ ದವಣೆ, ಸುಖದ ಕೊಳಲ ದುಃಖದ ಕೊಳಲ, ಎಲ್ಲ ಸರ್ವ ಸಾಮಾನುಗಳನ್ನು ಶಿವನ ಸಲಗರ ಗೂಳಿಯ ಮೇಲೆ ಹೇರುವಂತನಾಗುತ್ತಮ್ಮ.
ಆಗಲಿ ಅಣ್ಣ, ನೀವು ಹೇಳಿದಂತೆ ಎಲ್ಲ ಸರ್ವ ಸಾಮಾನುಗಳನ್ನು ಶಿವನ ಸಲಗರ ಗೋಳಿ ಮೇಲಾದ್ರೆ ಹೇರಿದೆ ನೋಡ ಅಣ್ಣ. ಅಣ್ಣ,
ಆಗಲಿ ತಮ್ಮ,
ನಮ್ಮ ಏಳುನೂರ ಕಿಲ್ಲಾರನ್ನು ಮುಂದೆ ಹಾಕಿಕೊಂಡು ಈ ಬಾರಾಮತಿ ಪಟ್ಟಣವನ್ನು ಬಿಟ್ಟು ಹೋಗುನು ನಡಿ ಅಣ್ಣ.
ಆಗಲಿ ತಮ್ಮ.
ಪತಿದೇವ,
ಪ್ರಿಯಳೇ,
ಪತಿದೇವ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬರುತ್ತೇನೆ. ನಾನು ಕಿಲ್ಲಾರೆಗಳನ್ನು ಮೈಸಲಿಕ್ಕೆ ಬರುತ್ತೇನೆ. ಪತಿದೇವ, ನಾನಾದ್ರೂ ಬರುತ್ತೇನೆ, ನನ್ನನ್ನು ಬಿಟ್ಟು ಹೋಗಬೇಡ್ರಿ. ನಿಮ್ಮ ಪಾದದ ಮೇಲೆ ಬಿದ್ದು ಕೇಳುತ್ತೇನೆ ಪತಿದೇವ.
ಪ್ರಿಯಳೇ,
ಪತಿದೇವ,
ನೀನು ದುಃಖವನ್ನು ಮಾಡುತ್ತಾ ಕುಳಿತರೆ ಈ ಏಳುನೂರ ಕಿಲ್ಲಾರದ ಗತಿಯನ್ನು ಪ್ರಿಯಳೇ, ಏಳುನೂರ ಕಿಲ್ಲಾರದ ಮುಖವಾದರೂ ನೋಡು ಪ್ರಿಯಳೇ.
ಪತಿದೇವ, ಪತಿದೇವ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಆದ್ರೂ ಬರುತ್ತೇನೆ ಪತಿದೇವ, ಬರುತ್ತೇನೆ ಪತಿದೇವ.
ಪ್ರಿಯಳೇ, ನೀನು ಹಾಗೇನು ತಿಳಿದುಕೊಳ್ಳಬೇಡ ಪ್ರಿಯಳೇ, ನೀನು ಸ್ವಲ್ಪ ಸಮಾಧಾನ ತಾಳು ಪ್ರಿಯಳೇ. ನಾವು ಏಳುನೂರ ಕಿಲ್ಲಾರುಗಳನ್ನು ಸಂತೋಷದಿಂದ ಮೈಸಿಕೊಂಡು ಬರುತ್ತೇವೆ. ನೀನು ಮನೆಯಲ್ಲಿ ಜೋಡನಂದ ದೀಪವನ್ನು ಹಚ್ಚಿಕೊಂಡು ಇರಬೇಕು ಪ್ರಿಯಳೇ, ಇರಬೇಕು.
ಆಗಲ್ರಿ ಪತಿದೇವ, ಬಂದಿದ್ದು ಬರಲಿ. ಆ ಗುರುವ ಸಣ್ಣ ಹರಿಸಿದ್ದನ ಆಶೀರ್ವಾದವನ್ನು ನನ್ನ ಮೇಲಿರಲಿ. ನೀವು ಹೇಳಿದಂತೆ ನಾನಾದರೂ ಜಗಲಿ ಮೇಲೆ ಜೋಡ ಎರಡು ನಂದಾದೀಪವನ್ನು ಹಚ್ಚಿಕೊಂಡು ಸಂತೋಷದಿಂದ ಮನೆಯಲ್ಲಿ ಆದರೂ ಇರುತ್ತೇನೆ. ಆಗಲ್ರಿ ಪತಿದೇವ, ಸಂತೋಷದಿಂದ ಕಿಲಾರಗಳನ್ನು ಮೈಸಿಕೊಂಡು ಎರಡು ಮುದ್ದು ಕನ್ನಮಗಳನ್ನು ಚೆನ್ನಾಗಿ ಜೋಪಾನ ಮಾಡಿಕೊಂಡು ಬೇಗನೆ ಮನೆ ಕಡೆಯವರು ಬರಂತವರಾಗಿರಿ ಪತಿದೇವ.
ಆಗಲಿ ಪ್ರಿಯಳೇ, ನಾವು ಏನು ಆಗದಂತೆ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಹೋಗಿ ಬರುತ್ತೇವೆ. ನೀನು ಸಂತೋಷದಿಂದ ಮನೆಯಲ್ಲಿ ಇರುವಂತಳಾಗು ಪ್ರಿಯಳೇ.
ಆಗಲ್ರಿ ಪತಿದೇವ, ಸಂತೋಷದಿಂದ ಹೋಗಿ ಬರುವಂತರಾಗಿರಿ.
ತಮ್ಮ ಸೋಮರಾಯ,
ಅಣ್ಣ.
ಈ ಏಳುನೂರ ಕಿಲ್ಲಾರುಗಳ ಮುಂದೆ ಹಾಕಿಕೊಂಡು ಈ ಬಾರಾಮತಿ ಪಟ್ಟಣವನ್ನು ಬಿಟ್ಟು ಹೋಗುನು ನಡೀತಮ್ಮ ಸೋಮರಾಯ.
ಆಗಲಿ ಅಣ್ಣ, ನಮ್ಮ ಏಳುನೂರ ಕಿಲ್ಲಾರಗಳಿಗೆ ಮೇವ ನೀರಿನ ಅನುಕೂಲದ ಭೂಮಿಯನ್ನು ಹುಡುಕುತ್ತಾ ಮುಂದಕ್ಕಾದರ ಸಾಗು ನಡಿಯ ಅಣ್ಣ.
ಆಗಲಿ ತಮ್ಮ,
ನಾಟಿ ನಾವು ಹೋಗೋ ನಡವಿಗೆ, ನಡಿ ಅಣ್ಣ ನಾಟಿ ನಾವು ಹೋಗೋ ನಡವಿಗೆ.
ನಡಿಯಣ್ಣ ನಾಡೆ ನಾವು ಹೋಗೋ ನಡವೆ, ನಡಿತಮ್ಮ ನಾಡೆ ನಾವು ಹೋಗೋ
ನಡಿತಮ್ಮ ನಾಟಿ ನಾವು ಹೋಗ ನಡವಿಗೆ, ನಡಿ ಅಣ್ಣ ನಾಟಿ ನಾವು ಹೋಗೋ ನಡವಿಗೆ.
ನಡಿತಮ್ಮ ನಾಡೆ ನಾವು ಹೋಗೋ ನಡವೆ, ನಡಿತಮ್ಮ ನಾಡೆ ನಾವು
ಹೋಗೋ ನಡವಿಗೆ ಕಿಲ್ಲಾರದ ಸಲುವಾಗಿ.
ಅಣ್ಣ, ನಮ್ಮ ಏಳುನೂರ ಕಿಲ್ಲಾರನು ಹರಿದಾಡಿ ಬೀಸುತ್ತಾ ಮುಂದಕ್ಕಾದರ ಸಾಗು ನಡಿಯ ಅಣ್ಣ.
ಆಗಲಿ ನಡೀತಮ್ಮ.
ಹೋಗು ನಡವಿಗೆ ಕಿಲ್ಲಾರದ ಸಲುವಾಗಿ.
ಹೋಗು ನಡುವಿಗೆ ಕಿಲ್ಲಾರದ ಸಲುವಾಗಿ,
ನಡಿ ಅಣ್ಣ ನಡಿ ನಾವು ಹೋಗ ನಡವಿಗೆ, ನಡಿ ತಮ್ಮ ನಡಿ ನಾವು ಹೋಗೋ ನಡುವಿಗೆ.
ನಡಿ ಅಣ್ಣ ನಾನೇ ನಾವು ಹೋಗ ನಡುವೆ, ನಡಿ ತಮ್ಮ ನಾನೇ ನಾವು ಹೋಗ ನಡುವೆ.
ಅಣ್ಣ,
ತಮ್ಮ,
ನಮ್ಮ ಏಳುನೂರ ಕಿಲ್ಲಾರಗಳನ್ನು ಹರಿದಾಡಿ ಮೈಸುತ್ತಾ ತಿರುಗಾಡಿ ಮೈಸುತ್ತ ಮೆವ್ವ ನೀರಿನ ಅನುಕೂಲದ ಭೂಮಿಯನ್ನು ಹುಡುಕುತ್ತ ಕರಸುಂಡಿ ಭೂಮಿಗಾದರೂ ಬಂದೆವು ನೋಡು ಅಣ್ಣ.
ಹೌದು ತಮ್ಮ ಸೋಮರಾಯ, ಹೌದು. ಈ ಕರಸುಂಡಿ ಗುಡ್ಡದಲ್ಲಿ ಮೇವ ನೀರಿನ ಅನುಕೂಲ ಬಹಳ ಇರುವುದು.
ಹೌದು ಅಣ್ಣ.
ಇಲ್ಲೇ ಹೊತ್ತ ಮುಳುಗಿದಂತೆ ಆಗಿರುವುದು. ಇಲ್ಲಿ ಕಿಲ್ಲಾರದ ದೊಡ್ಡ ಎದುರು ಹಾಕುನು ಬಾ ತಮ್ಮ.
ಆಗಲಿ ಅಣ್ಣ. ಹೇ ಪ್ರೇಮದ ಮಡದಿ ಕನಬಾಯಿ, ಚಕ್ರರಾಯ ಮಹಾಲಿಂಗ ರಾಯರಿಗೆ ಶಿವನ ಸಲಗರ ಗೋಳಿ ಮೇಲಿಂದ ತೆಳಗಾದ್ರೆ ಇಳಿಸು ಪ್ರಿಯಳೇ.
ಆಗಲ್ರಿ ಪತಿದೇವ.
ಅಣ್ಣ ಅಣ್ಣ,
ತಮ್ಮ,
ನಾವಿಬ್ಬರ ಕೂಡಿಕೊಂಡು ನಮ್ಮ ಏಳುನೂರ ಕಿಲ್ಹಾರ ದೊಡ್ಡ ಅದರ ಹಾಕುನ ಬಾ ಅಣ್ಣ.
ಆಗಲಿ ತಮ್ಮ. ತಮ್ಮ ಸೋಮರಾಯ, ಬೆಳ್ಳಿಯ ಗೂಟಕ್ಕೆ ಬಂಗಾರದ ದವಣಿಯಾದರೂ ಕಟ್ಟಿದಂತೆ ಆಯ್ತು ನೋಡು ತಮ್ಮ.
ಅಣ್ಣ, ಹೌದು ಅಣ್ಣ. ಅಣ್ಣ, ಬೆಳಗಿನ ಜಾವಕ್ಕ ಎದ್ದು ಜಾಮ ಜಳಕವನ್ನು ಮಾಡಿ ನೇಮ ನಿಷ್ಠೆಯನ್ನು ನಮ್ಮ
ತಮ್ಮ,
ಆ ಏಳುನೂರ ಕಿಲ್ಲಾರವನ್ನು ನಮ್ಮ ಕೈವಶ ಮಾಡಿಕೊಂಡರೆ ಈ ಕಳ್ಳ ಕೌಡಿಯಲ್ಲಿ ನಾವೇ ಹೆಚ್ಚಿನವರು ತಮ್ಮ.
ಏಳು ತಲೆ.
ಸಾಧ್ಯವಿಲ್ಲ ನಾಯಿ ಮತ್ತು ಸಾಧ್ಯವಿಲ್ಲ. ಏಕೆಂದರೆ ಬಂಡಗೌಡ ಸೋಮರಾಯನು ಬಹಳ ವೀರ ಇರುವನು, ಬಹಳ ಸೂರ ಇರುವನು ಅಣ್ಣ.
ತಮ್ಮ, ನಾವು ಇರುವುದು ಹನ್ನೊಂದು ನೂರು ಮಂದಿಯನ್ನು ಒಂದು ವಿಚಾರ ಆದರೂ ಮಾಡಿಕೊಳ್ಳೋಣ ಬನ್ನಿರಿ ತಮ್ಮ.
ಅಣ್ಣ ಅಣ್ಣ, ಅದ್ಯಾವ ವಿಚಾರ ಹೇಳಪ್ಪ ಅಣ್ಣ.
ತಮ್ಮ
ಅಣ್ಣ,
ಆ ಬಂಡಗೌಡ, ನಾನು ಈಗ ಜಂಗಮ ರೂಪವನ್ನು ಧರಿಸಿ ಸೋಮರಾಯ ಗೌಡರ ಮನೆಗೆ ಭಿಕ್ಷಕ್ಕಾದರೂ ಹೋಗಿ ಬರುತ್ತೇನೆ ತಮ್ಮ.
ಬ್ಯಾಡಪ್ಪ ಅಣ್ಣ, ಬ್ಯಾಡ. ನೀ ಜಂಗಮ ವೇಷ ಧರಿಸಿಕೊಂಡು ಸೋಮರಾಯ ಗೌಡ್ರ ಮನೆ ಭಿಕ್ಷಕ್ಕೆ ಹೋದರೆ ಆ ಸೋಮರಾಯ ಗೌಡ್ರಿಗೆ ನಾವು ಬ್ಯಾಡ್ರ ಅಂಬುದು ಗೊತ್ತಾದ್ರೆ ನಮ್ಮ ಅಲ್ಲೇ ಹಿಡಿದು ಮಿಡ್ರಕ್ಕೆ ಅನಿಸ್ತಾರಣ್ಣ.
ತಮ್ಮ, ಆ ಸೋಮರಾಯ ಗೌಡ ಹಾಗೂ ತೊಕ್ಕಪ್ಪರಾಯ ಗೌಡ ಗುರುತು ಹಿಡಿಲಾರಂಗೆ ಜಂಗಮ ರೂಪವನ್ನು ಧರಿಸಿ ಹೋಗುತ್ತೇನೆ ತಮ್ಮ.
ಅಣ್ಣ,
ನಾನು ಇನ್ನ ಮೇಲೆ ಹೋಗಿ ಬರುತ್ತೇನೆ ತಮ್ಮ.
ಚಲೋ ಅಣ್ಣ.
ಅಣ್ಣ ಬ್ಯಾಡಣ್ಣ, ಹೋಗಿ ಬೇಡ. ನನ್ನ ಮಾತು ಕೇಳುದಾದ್ರ ಹೋಗ್ಬೇಡಣ್ಣ, ಹೋಗ್ಬೇಡ, ಇಲ್ಲೇ ಕಟ್
ತಮ್ಮ, ನೀವು ಎಷ್ಟು ಹೇಳಿದರೂ ನಾನು ಕೇಳುವುದಿಲ್ಲ. ನಾನು ಇನ್ನ ಮೇಲೆ ಹೋಗೇ ಬರುತ್ತೇನೆ ತಮ್ಮ, ಹೋಗೇ ಬರುತ್ತೇನೆ.
ಹೋಗಿ ಬಾರಪ್ಪ ಅಣ್ಣ, ಹೋಗಿ ಬಾ. ತಮ್ಮ
ಅಣ್ಣ
ಅಣ್ಣರೇ ಹೇಳಿಲ್ಲ ಕೇಳಿಲ್ಲ ನಮ್ಮ ಮಾತು.
ಅಲ್ಲ ಮಗನ, ಹೇಳ್ಯಾನ ಕೇಳ್ಯಾನ, ಬ್ಯಾಡ ಅಂದ್ರು ಹೋಗ್ಯಾನ ಹೋಗ್ಯಾನ.
ಹೋದ ಹೋಗ್ಯಾನ. ಹೋಗಿ ಹೊಳ್ಳೆ ಬಂದಂದ್ರ ಅವ ನಮ್ಮ ಅಣ್ಣ, ಇಲ್ಲಿಕಂದ್ರ
ನಮ್ಮ ಅಣ್ಣ ಮನ್ನ
ಕೊಟ್ಟೆ ಬರ್ದವನಿಗೆ.
ಮನ್ನೇತಿ ಇರ್ಲಣ್ಣ.
ಹಾ ಅಣ್ಣ,
ಹೆಂಗಪ್ಪ?
ಈಗಾದ್ರೂ ನಾವು ಆ ಕೆಲಸ ಕೈಯಾಗಿ ಹಿಡಿಬೇಕಾದ್ರ ನಮ್ಮ ಕಪ್ಪರ ಪಡ್ಯಾವಾಗ ನಾವು ಶಾಂತಿ ಮಾಡ್ಬೇಕು ನೋಡಪ್ಪ.
ಹಾ ಹೌದಣ್ಣ, ಕಪ್ಪೂರ್ ಪಡ್ಯಾನ ಆಶೀರ್ವಾದ ಪಡ್ಕೊಂಡೆ ಹೋಗುನು.
ಪೈಲಕ್ಕಿ ಶಾಂತಿ ಮಾಡಿ ಮುಂದಿನ ತೆಗೆದ ಕೈ ಹಾಕ ನಡಿಯಣ್ಣ, ಹೋಗೋನು.
ಹಾ ಆಗಲ್ಲ ನಡಿಯಣ್ಣ.
ಸೋಮರಾಯ ಗೌಡನ ಮನೆಗೆ ಭಿಕ್ಷಕ್ಕಾದರೂ ಹೋಗುತ್ತೇನೆ.
ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು. ಸಾಧುಗಳಪ್ಪ ಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು.
ಸಾಧುಗಳ ಪಹಾಡ
ಓಂ ನಮಃ ಶಿವ. ದಾನ ಮಾಡಿಯಮ್ಮ ದಾನ. ಓಂ ನಮಃ ಶಿವ.
ಪಹಾಡ
ದಾನ ಮಾಡಿಯಮ್ಮ ದಾನ. ಓಂ ನಮಃ ಶಿವ.
ಸಾಧುಗಳಪ್ಪ ಹಂಡ ಸಾಧುಗಳು, ಪ್ರಪಂಚ ಯುಗದ ಯೋಗಿಗಳು. ಸಾಧುಗಳಪ್ಪ ಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು.
ಸಾಧುಗಳ ಪಹಾಡ
ಓಂ ನಮಃ ಶಿವಾಯ. ದಾನ ಮಾಡಿಯಮ್ಮ ದಾನ. ಓಂ ನಮಃ ಶಿವ.
ಸಾಧುಗಳ ಪಹಾಡ ಸಾಧುಗಳ ಪ್ರಪಂಚ ಯುಗದಲ್ಲಿ ಯೋಗಿಗಳು.
ಬೀಡಿ ಸಿಗರೆಟ್ ಸೇದವರಲ್ಲ, ಗಾಂಜಾ ಕ್ವಾಟರ್ ಬಿಡದವರಲ್ಲ.
ಸಿಗರೇಟ್ ಸೇದವರಲ್ಲ, ಗಾಂಜಾ ಕೊಟ್ಟರ ಬಿಡವರಲ್ಲ.
ಓಂ ನಮಃ ಶಿವ. ದಾನ ಮಾಡ್ರಿ ಅಮ್ಮ, ದಾನ. ಓಂ ನಮಃ ಶಿವ.
ಬೀಡಿ ಸಿಗರೇಟ್ ಸೇದವರಲ್ಲ, ಗಾಂಜಾ ಕೊಟ್ಟರ ಬಿಡವರಲ್ಲ.
ಬೀಡಿ ಸಿಗರೆಟ್ ಸೇದವರಲ್ಲ, ಗಾಂಜಾ ಕೊಟ್ಟರ ಬಿಡವರಲ್ಲ.
ಓಂ ನಮಃ ಶಿವ.
ಸಾಧುಗಳ ಪಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು. ಸಾಧುಗಳ ಪಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು.
ಸಾಧುಗಳ ಪಾಂಡ ಸಾಧುಗಳ,
ಓಂ ನಮಃ ಶಿವ. ದಾನ ಮಾಡ್ರಿ ಅಮ್ಮ, ದಾನ. ಓಂ ನಮಃ ಶಿವ.
ಪಾಂಡ ಸಾಧುಗಳ, ಪ್ರಪಂಚ ಯುಗದಲ್ಲಿ ಯೋಗಿಗಳ.
ಸಿಂಧಿ ಶಾರೆ ಕುಡಿಯವರಲ್ಲ, ಬೀರು ಕೊಟ್ಟರ ಬಿಡವರಲ್ಲ.
ಓಂ ನಮಃ ಶಿವ. ದಾನ ಮಾಡ್ರಿ ಅಮ್ಮ, ದಾನ.
ಬೇರೆ ಕುಡಿಯವರಲ್ಲ, ಬೀರು ಕೊಟ್ಟರ ಬಿಡವರಲ್ಲ.
ಓಂ ನಮಃ ಶಿವ.
ಸಿಂಧಿ ಶಾರೆ ಕುಡಿಯವರಲ್ಲ, ಬೀರು ಕೊಟ್ಟರ ಬಿಡವರಲ್ಲ.
ಸೇರೆ ಕುಡಿಯವರಲ್ಲ, ಬೀರು ಕೊಟ್ಟರ ಬಿಡವರಲ್ಲ.
ಸಾಧುಗಳ ಪಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು. ಸಾಧುಗಳ ಪಹಂಡ ಸಾಧುಗಳು, ಪ್ರಪಂಚ ಯುಗದಲ್ಲಿ ಯೋಗಿಗಳು.
ಏ ಸಾಧುಗಳ ಪಾಂಡ ಸಾಧುಗಳ, ಪ್ರಪಂಚ ಯುಗದಲ್ಲಿ ಯೋಗಿಗಳ. ಸಾಧುಗಳ ಪಾಂಡ ಸಾಧುಗಳ, ಪ್ರಪಂಚ ಯುಗದಲ್ಲಿ ಯೋಗಿಗಳ.
ಕೂರಿಯ ಕೋಳಿ ತಿಂದವರಲ್ಲ, ದಾಬಕ ಹೋದರ ಬಿಡವರಲ್ಲ.
ಕೋಳಿ ತಿನ್ನವರಲ್ಲ, ದಾಬಕ ಹೋದರ ಬಿಡವರಲ್ಲ.